ಇಲ್ಲಪ್ಪ, ಅವ್ರು ಯಾವ ಥರ ಸ್ಟೆಫಿಗ್ರಾಫ್ ಬಗ್ಗೆ ಬರೀತಾರೆ ಅಂದರೆ ಕಣ್ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾಳಪ್ಪ ಸ್ಟೆಫಿಗ್ರಾಫ್ ಅಂತ.
ಹ್ಮ್
ಮತ್ತು ಅವರಿಗೆ ಸ್ಟ್ರೋಕ್ ಆಯಿತು ಮತ್ತು ಸಿಬ್ಬಂದಿಗಳು ಕಷ್ಟ ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಆ ದುಡ್ಡನ್ನು ಅವರು ತೊಗೊಂಡು ಬರ್ತಿದಂತೆ, ಕರ್ಚೀಫಲ್ಲಿ ಹಾಕೊಂಡು ತರ್ತಿದ್ರಂತೆ. ಅಂದರೆ ತಂದು ಅಲ್ಲಿ ಟೇಬಲ್ ಮೇಲೆ ಹಾಕೋರಂತೆ, ಹಿಂಗೆ ಹಾಕಿ ತೊಗೊಳ್ರೋ ಎಲ್ಲ ಅಂತ ಅಂದ್ಬಿಡೋರಂತೆ. ಎಲ್ಲ ಅಲ್ಲಿ ಇರೋರಿಗೆಲ್ಲ ಹಂಚ್ಬಿಡ್ತಿದ್ರಂತೆ.
ಪಲ್ಲವಿ ಮಾಡಿದ್ರು.
ಹ್ಮ್
ಪಲ್ಲವಿನಲ್ಲಿ ಒಂದು ನ್ಯಾಷನಲ್ ಅವಾರ್ಡ್ ಬಂತು, ಆದರೆ 35,000 ರೂಪಾಯಿ ಸಾಲ ಆಗಿತ್ತು.
ಹ್ಮ್ ಹ್ಮ್ ಸಾವು ಅಂದರೆ ಏನೂ ಅಲ್ಲ, ಕನಸುಗಳಿಲ್ಲದ ನಿದ್ರೆ ಅಂತ ಬರೆದಿದ್ರು. ಎಷ್ಟು ಬ್ಯೂಟಿಫುಲ್ ಅಂದ್ರೆ ನನಗೆ, ಅಂದರೆ ರೋಮಾಂಚನ ಆಗುತ್ತೆ ನಂಗೆ ಈಗಲೂ ಕೂಡ. ನಾನು ಬೆಂಗಳೂರಿಗೆ ಬಂದಾಗ ಲಂಕೇಶ್ವರ್ ಮೀಟ್ ಮಾಡೋಕೆ ಹೋದೆ. ಓಕೆ, ಇಲ್ಲಿ 99 2000 ಬಂದಾಗ ನಾನು ನನ್ನ ಫ್ರೆಂಡ್ ಗೋಪಾಲ್ ಅಂತ ಹೋದ್ವಿ ನಾವು. ಆ ಅಡ್ರೆಸ್ ಎಲ್ಲ ತಿಳ್ಕೊಂಡು EAT Basavanagudi, EAT ರಸ್ತೆ ಅಂತ ಒಂದು ಕೆಳಗಡೆ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಆಫೀಸ್ ಇತ್ತು, ಹಿಂಗೆ ನಾವು ಹೋದಕ್ಕೆ ಅಲ್ಲಿ ಒಬ್ಬರು ಸೆಕ್ಯೂರಿಟಿ ಇದ್ದರು. ಯಾರು ಏನು ಅಂತ ಕೇಳಿದ್ರು, ಹಿಂಗೆ ಲಂಕೇಶ್ವರ್ ಮೀಟ್ ಮಾಡ್ಬೇಕು. ಯಾಕೆ ಅಂದರೆ ನಮಗೇನು ರೀಸನ್ ಇಲ್ಲ, ಸುಮ್ಮನೆ ಲಂಕೇಶ್ವರ್ ಮೀಟ್ ಮಾಡಬೇಕು ಅಂತ. ಇಲ್ಲ, ಅವ್ರು ರೆಸ್ಟಲ್ಲಿದ್ದಾರೆ, ಇನ್ನೊಂದ್ಸಲ ಬನ್ನಿ ಅಂದರು. ಆಯಿತು ಅಂತ ನಾವು ಬಂದ್ವಿ ಅಷ್ಟೇ. That was a closest encounter. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ಬೆಂಗಳೂರಲ್ಲೇ ಇದ್ದವಾಗ ಲಂಕೇಶ್ ಪಾಸ್ಟ್ ಅವೇ. ನಾನು ಹೋಗಿ ಅವ್ರ ಜೊತೆಗೆ ಅಂದರೆ ಅಂತಿಮ ದರ್ಶನ ಪಡೆದು, ನಾನು ಅದು ವೆಹಿಕಲ್ ಮಾಡಿದ್ರಿ ಅವತ್ತು ನೀವು ಮನೆಯವರು, ಆ ವೆಹಿಕಲ್ ಜೊತೆಗೆ ನಾನು ಅಂತಿಮ ಯಾತ್ರೆನಲ್ಲೂ ಹೋಗಿ ಅಲ್ಲೂ ಮುಗಿಸ್ಕೊಂಡು ನಾನು ವಾಪಸ್ ಬಂದೆ. ಸೊ ಅವಾಗ ನಾನು ಬೆಂಗಳೂರಿಗೆ ಹೊಸ, ಬೆಂಗಳೂರು ಅಂದರೆ ಏನೂ ಗೊತ್ತಿಲ್ಲ ನನಗೆ, but that was the connection. Anyway, so
ನೋಡಿ, ಈ ಥರ ಹಲವಾರು ಜನನ ಇನ್ಸ್ಪೈರ್ ಮಾಡಿದ್ರು without meeting, without even talking.
hmm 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 yeah yeah
ಬರೀ ಒಂದು ಪೆನ್ನಲ್ಲಿ ಅವರ ಸಾಹಿತ್ಯದ ಮೂಲಕ ಮತ್ತು ಅವರ ಕವನಗಳ ಮೂಲಕ, ಅವರ ನಾಟಕಗಳ ಮೂಲಕ, ಅವರ ಪತ್ರಿಕೋದ್ಯಮದ ಮೂಲಕ ಹಿಂಗೆ ಹಲವಾರು ಯಂಗರ್ ಜನ್ರೇಷನ್ ಇನ್ಸ್ಪೈರ್ ಮಾಡಿದ್ರು.
hmm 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 hmm
ಇವತ್ತಿಗೂ ಇನ್ಸ್ಪೈರ್ ಮಾಡ್ತಾರೆ. ಯಾಕಂದರೆ ಹಲವಾರು ಜನ ಇವತ್ತು ಟೆಕ್ಸ್ಟ್ ಬುಕ್ಕಲ್ಲಿ ಅವರ ಅವ್ವ ಕವನ ಇರುತ್ತೆ, ನಾಟಕಗಳಿರುತ್ತೆ.
hmm hmm hmm
ಮತ್ತು ಲಾಸ್ಟ್ ವೀಕ್ ನನ್ನ ಮಗ samarjith lankesh ಅವನು ಇದಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗುಣಮುಖ ನಾಟಕ ನಿರ್ದೇಶನ ಮಾಡ್ತಾಯಿದ್ರು, ಪ್ರದರ್ಶನ ಆಯಿತು.
hmm hmm ಹೌದಾ? Okay okay.
ಅವರಲ್ಲಿ ಹೋಗ್ಬಿಟ್ಟು ಅಲ್ಲಿ ಅದನ್ನ ನೋಡ್ಕೊಂಡು ಬಂದ.
ಹ್ಮ್ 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 ಹ್ಮ್
ಫುಲ್ ಹೌಸ್ ಇಡೀ ರವೀಂದ್ರ ಕಲಾಕ್ಷೇತ್ರ. ಇವತ್ತಿನ ದಿನ ನಾಟಕಕ್ಕೆ, ಕನ್ನಡ ನಾಟಕಗಳಿಗೆ ಜನ ಬರ್ತಾ ಇಲ್ಲ, ಕನ್ನಡ ನಾಟಕಗಳಿಗೆ ಆಡಿಯನ್ಸೇ ಇಲ್ಲ ಇವತ್ತು.
ಹ್ಮ್ ಹೌದು. ಹ್ಮ್ ಹ್ಮ್
ಅಂಥದ್ರಲ್ಲಿ ಗುಣಮುಖ ನಾಟಕಕ್ಕೆ it was full house in Ravindra Kalakshetra.
hmm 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 ಓಕೆ.
So ಅವ್ನು ನೋಡ್ಕೊಂಬಂದು ಅವ್ನು ಇನ್ಸ್ಪೈರ್ ಆದ. ಸೊ ಅವನಿಗೆ ಗುಣಮುಖ ಎಂಥ ಅದ್ಭುತವಾದ ನಾಟಕ ಹೇಳಿ ಅಪ್ಪ, ಅದು ಇವತ್ತಿಗೂ ಪ್ರಸ್ತುತ.
ಹ್ಮ್ ಹ್ಮ್ ಹ್ಮ್
ಆದಿಲ್ ಶಾ ಅವರ ಒಂದು ಕ್ಯಾರೆಕ್ಟ್ರು, ನಾದಿರ್ ಶಾ ಅವರ ಕ್ಯಾರೆಕ್ಟ್ರು ಎಂಥ ಅದ್ಭುತವಾದ ನಾಟಕ ಅದು ಅಂತ ಅಂದ್ಬಿಟ್ಟು ಅದನ್ನು ಅವನು ವಿಮರ್ಶೆ ಮಾಡ್ತಾಯಿದ್ದ.
ಹ್ಮ್ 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 ಹ್ಮ್
ಇವತ್ತಿಗೂ ಪ್ರಸ್ತುತ ಅದು. ಯಾವ ಥರ ಒಬ್ಬ ರಾಜಕಾರಣಿ ಯಾವ ಥರ ಇರಬೇಕು, ಯಾವ ಥರ ಅವನ ಮನಸ್ಥಿತಿ ಇರಬೇಕು ನೋಡಿ, ಅದು ಇವತ್ತಿಗೂ ನೀವು ಯೋಚನೆ ಮಾಡಿದ್ರೆ it's very relevant.
ಹ್ಮ್ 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 Very true. ನನಗೊಂದು ಇನ್ಸಿಡೆಂಟ್ ನೆನ್ಪು ಬರ್ತಾ ಇದೆ, I will share with you. Ajitha ಎಂಬ ಹುಡುಗ ಅಂತ ಒಂದು ಆರ್ಟಿಕಲ್ ಬರ್ದಿದ್ರು, ನೆನಪಿದೆಯಾ ನಿಮಗೆ?
ರಾಮು ಎಂಬ ಹುಡುಗ, ಅದು ಯಾಕೆ ಅಂತ ಹೇಳ್ತೀನಿ ರಾಮು ಅಂತ ಬರೆದಿದ್ದು.
ರಾಮು ಎಂಬ ಹುಡುಗ, ಸಾರಿ. ಓಕೆ.
ಅದು ಯಾವ ಥರ ಅಂತಂದರೆ ಎಷ್ಟೊಂದಿದೆ ಅನೆಕ್ಡೋಟ್ಸ್ ಈ ಥರ. ಬಟ್ ರಾಮು ಎಂಬ ಹುಡುಗ ಯಾಕೆ ಬರೆದ್ರು ಅಂದರೆ, ಆವಾಗ ನಾನು ಹೇಳಿದೆ ಕ್ರಿಕೆಟ್ ಆಡ್ತಾ ಇದ್ದೆ, ಕಾಲು ಮುರ್ಕೊಂಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಕಾಲು ಮುರ್ಕೊಂಡಿದ್ದ ದಿನ ನಮ್ಮ ಅಕ್ಕನ ಮದುವೆ, ಗೌರಿಯ ಮದುವೆ.
ಹ್ಮ್ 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 ಓಕೆ.
ಸೊ ಅವತ್ತಿನ ದಿನನೇ ಕಾಲು ಮುರಿದೋಯ್ತು. ನಾನು next day I to go to a cricket match, south zone.
Okay.
Anil Kumble ಅವರೆಲ್ಲ ಸೆಲೆಕ್ಟ್ ಆಗಿ, ನಮ್ಮ ಟೀಮ್ ಸೆಲೆಕ್ಟ್ ಆಗಿ ನಾವು ಕರ್ನಾಟಕದಿಂದ ಆಡಿ, ಕರ್ನಾಟಕದಿಂದ ಯಾರು ಹೆಚ್ಚು ಪರ್ಫಾರ್ಮ್ ಮಾಡಿರ್ತಾರೆ ಚೆನ್ನಾಗಿ, ಅಲ್ಲಿಂದ ಒಂದು 6 ರಾಜ್ಯಗಳ ಸೇರಿ ಒಂದು ಸೌತ್ ಝೋನ್ ಅಂತ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಸೌತ್ ಝೋನಿಂದ ನಾನು ಅನಿಲ್ ಕುಂಬ್ಳೆ ಮತ್ತು ಒಂದು 3-4 ಜನ ಸೆಲೆಕ್ಟ್ ಆಗಿದ್ವಿ ಕರ್ನಾಟಕದಿಂದ.
ಓಕೆ. ಹ್ಮ್
ನಾವು ಅಲ್ಲಿ ಸೌತ್ ಝೋನಲ್ಲಿ ಹೋಗಿ ಆಡಬೇಕು ಮ್ಯಾಚ್ನ.
ಹ್ಮ್ ಹ್ಮ್
ನಾನು ಹಿಂದಿನ ದಿನ ನನ್ನ ಆಕ್ಸಿಡೆಂಟ್ ಆಯಿತು. ನಾನು wicket keeper batsman, opening batsman, wicket keeper.
okay. ಹ್ಮ್ ಹ್ಮ್
ಆಡೋಕ್ಕಾಗಲೇ ಇಲ್ಲ ನಾನು ಆಮೇಲೆ ಕ್ರಿಕೆಟ್, ಯಾಕಂದ್ರೆ ನನ್ನ ಕಾಲು ಮುರಿದೋಯ್ತು.
ಓಕೆ. ಹ್ಮ್
ಸೊ ಆವಾಗ ಅವ್ರು ಎಷ್ಟು ಅದ್ಭುತವಾಗಿ ಬರೆದ್ರು ಆ ಲೇಖನನ್ನು ಓದೇ ನಾನು ಆಲ್ರೌಂಡರ್ ಪತ್ರಿಕೆ ಶುರು ಮಾಡಿದ್ದು.
ಓಕೆ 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 ಹ್ಮ್ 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 ಹ್ಮ್
ಯಾಕೆ ಅಂದರೆ ನನ್ನ ಕ್ರಿಕೆಟ್ ಬಗ್ಗೆ ಆಸಕ್ತಿ.
ಹ್ಮ್
ಅವ್ರು ಹೇಳಿದ್ರು ಕ್ರೀಡೆಯ ಸಂಬಂಧಪಟ್ಟಂಗೆ ಏನಾರ ಮಾಡು, ಯಾಕೆ ನೀನು ಕ್ರೀಡೆ ಆಡೋಕ್ಕಾಗಲ್ಲ, ಆಕ್ಸಿಡೆಂಟ್ ಆಯಿತು, ಕಾಲು ಮುರಿದೋಯ್ತು, ಕ್ರೀಡೆ ಸಂಬಂಧಪಟ್ಟಂಗೆ ಏನಾರ ಮಾಡು ಅಂದಾಗ ಆಲ್ರೌಂಡರ್ ಪತ್ರಿಕೆ ಅಂತ ಶುರು ಮಾಡಿದೆ.
ಹ್ಮ್ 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 ಹ್ಮ್
ಅದು ಯಾಕೆ ಶುರು ಮಾಡಿದೆ ಅಂದರೆ ಅವರ ಲೇಖನ ಇದೆಯಲ್ಲ, ನನಗೆ ಅದು ಸ್ಫೂರ್ತಿ ಆಯಿತು.
ಹ್ಮ್ ಹ್ಮ್ ಓಕೆ.
ಅದು ರಾಮು ಎಂಬ ಹುಡುಗ ಅಂತ ಬರೀತಾರೆ, ಇಡೀ ಲೇಖನದಲ್ಲಿ ನನ್ನ ಹೆಸರು ಬರೆಯಲ್ಲ, ನನ್ನ ಹೆಸರು ಅಜಿತ್ ಅಂತ ಕರೆಯೋರು, ಇಂದ್ರಜಿತ್ ಅಜಿತ್ ಅಂತ ಕರೆಯೋ ಮನೇಲಿ.
ಬರಿಲ್ಲ, ಹೌದು. ಹ್ಮ್ ಹ್ಮ್
ಸೊ ಇಡೀ ಲೇಖನದಲ್ಲಿ ರಾಮು ತುಂಬ ಎಷ್ಟು ಇನ್ನೋಸೆಂಟು, ಎಷ್ಟು ಮುಗ್ಧ, ಕ್ರಿಕೆಟ್ ಆಡ್ತಾನೆ ಅದ್ಭುತವಾಗಿ, ಅದು ಇದು ಅಂತೆಲ್ಲ ಬರೆದು, ಅದರಲ್ಲಿ ಒಬ್ಬ ಮಹಿಳೆ ಎಷ್ಟು ಮುಖ್ಯ ಆಗ್ತಾಳೆ ಒಬ್ಬ ಹುಡುಗನಿಗೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಆಕ್ಸಿಡೆಂಟ್ ಆದಾಗ ಒಂದು ನರ್ಸ್ ಮಹಿಳೆ ರೂಪದಲ್ಲಿ ಬರ್ತಾರೆ, ತಾಯಿ ಮಹಿಳೆ ರೂಪದಲ್ಲಿ ಬರ್ತಾರೆ.
ಹ್ಮ್ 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 ಗೊತ್ತಾಯ್ತು.
ಅದು ಸಾಹಿತ್ಯಿಕವಾಗಿ ಹೇಳ್ಬೇಕು, ಅದು ನಾವು ಮಾತಾಡೋರಾಗಲ್ಲ ಅದು.
ಹ್ಮ್
ಆಮೇಲೆ ಸ್ನೇಹಿತೆ ಗೆಳತಿಯ ರೂಪದಲ್ಲಿ ಬರ್ತಾರೆ.
ಹ್ಮ್
ಆದರೂ ಎಲ್ಲ ಬರೋದೇನು ಅಂದರೆ ಅವ್ರ ಒಂದು ಸ್ಪರ್ಶದಲ್ಲಿ ಒಬ್ಬ ಹುಡುಗನ, ಒಬ್ಬ ಮನುಷ್ಯನ ವಾಸಿ ಆಗೋದು ಯಾಕೆ?
ಹ್ಮ್ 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 ಹ್ಮ್
ಅವರ ಮಹಿಳೆಯ ಒಂದು ಹೆಣ್ಣಿನ ಒಂದು ಸ್ಪರ್ಶಕ್ಕೆ.
ಹ್ಮ್ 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 ಕರೆಕ್ಟ್.
ಅದಕ್ಕೆ ನೀವು ನರ್ಸ್ ಆಗಿ ಮಹಿಳೆಯರು ಜಾಸ್ತಿ ಇರ್ತಾರೆ ಅಂತೆಲ್ಲ ಬರೆದು ಕೊನೆಯಲ್ಲಿ ಅವನು ಚೇತರಿಸ್ಕೊತಾ ಇದ್ದಾನೆ ಈ ಹುಡುಗ, ತುಂಬ ಮುಗ್ಧ, ಅವನ ಕಣ್ಣಲ್ಲಿ ಕನ್ಸುಗಳು ಕಟ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅವನ ಹೆಸರು ರಾಮು ಅಲ್ಲ, ಅಜಿತ್ ಅಂತ.
ಹ್ಮ್
ಅಜಿತ್ ನನ್ನ ಮಗ, ಅವನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಬೆಡ್ಡಲ್ಲಿ ಕಾಲು ಮುರಿದ್ಕೊಂಡು ಮಲ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆ ನಿರೂಪಣೆ ಶೈಲಿ ಹಲವಾರು ಜನ ಪ್ರಯತ್ನ ಮಾಡಿದ್ರು, ಅದಾಗಲ್ಲ ಆ ನಿರೂಪಣೆ ಶೈಲಿ.
ಹ್ಮ್ ಆಗಲ್ಲ ಅದು ಅದು ಕರೆಕ್ಟ್. ಸೊ ಅದು ಯಾಕೆ ನೆನಪು ಬಂತಂದ್ರೆ, ಅದೇ ಟೈಮಲ್ಲಿ ಒಂದು ಆರ್ಟಿಕಲ್ ಬರೆದಾಗ ಅವರು ಅದರಲ್ಲಿ ಒಂದು ರೆಫರೆನ್ಸ್ ನಮ್ಮ ತಂದೆ ಹೇಳಿದ ನೆನಪಿದೆ ನನಗೆ. ಸೊ ಅದು ಗೊತ್ತಿಲ್ಲ ನನಗೆ, ಅದು ನಾನು ಮಾತಾಡಬೇಕಾ ಇಲ್ವಾ ಅಂತೇಳಿ. ಓಕೆ, ಅದನ್ನು ಬೇಕಾದ್ರೆ ಕಟ್ ಮಾಡ್ಬೋದು.
ಇಲ್ಲ ಹೇಳಿ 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 ಪರವಾಗಿಲ್ಲ ಹೇಳಿ.
ಅದರಲ್ಲಿ ಒಂದು ಸೆಕ್ಸ್ ಬಗ್ಗೆ ಬಂದಿತ್ತು. ಓಕೆ, ಸೆಕ್ಸ್ ಬಗ್ಗೆ ಏನು ಬರೆದು ಅಂದರೆ ಅವರು ಒಂದು ಆರ್ಟಿಕಲಲ್ಲಿ ಇನ್ನೊಂದು ಆರ್ಟಿಕಲಲ್ಲಿ ಬರೆದಿದ್ರು. ಅಂದರೆ ಈ ಹದಿಹರೆಯದವ್ರಿಗೆ ಒಂದಷ್ಟು ಸೂಚನೆಗಳು ಅಂತ ಏನೋ ಒಂದು ಬರೆದು ಅದರಲ್ಲಿ ಅವಾಗ ಒಂದಷ್ಟು ಏನು ಹೇಳಿ, ಈ ಹಸ್ತಮೈಥುನ ಅಂದರೆ ತಪ್ಪು, ಈ ಥರದ್ದೆಲ್ಲ ಅದು ಮಹಾಪಾಪ, ವೀರ್ಯ ಅಂದರೆ ಉಳಿಸ್ಕೊಳ್ಬೇಕು, ಈ ಥರದ್ದೆಲ್ಲ ಬರೆದಾಗ ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಒಂದು ಆರ್ಟಿಕಲ್ ಬರೆದಿದ್ರು. ಅದು ತುಂಬ ಚೆನ್ನಾಗಿತ್ತು. ಹದಿಹರೆಯದವ್ರಿಗೆ ಏನೋ ಒಂದು ಮುಂದೆ ಏನೋ ಇತ್ತು. ಅದರಲ್ಲಿ ಅವರು ನನ್ನ ಮಗನಿಗೂ ನಾನು ಒಂದ್ಸಲ ಹೇಳಿದೆ, if you are feeling ಏನೋ ವೆರಿ ಅನ್ಕಂಫರ್ಟೇಬಲ್ ವಿತ್ that, ನಿಮ್ಮ ಹುಡುಗಿ ನಿನ್ನ ಫ್ರೆಂಡ್ ಜೊತೆಗೆ, ನಿನ್ನ ಗರ್ಲ್ ಫ್ರೆಂಡ್ ಜೊತೆಗೆ ನೀನು ಹೋಗು ಅನ್ನೋ ಥರ, ಸಮಥಿಂಗ್ ಲೈಕ್ that. So ಅದು ಎಷ್ಟು ಅವಾಗ ಅಂದರೆ ನಮ್ಮ ತಂದೆ ನನಗೆ ಹೇಳಿದ್ದು, ನಾನು ಅವಾಗ ನಿಮ್ಮ ವಯಸ್ಸಿನೋ ಅಥವಾ ನಿಮಗಿನ್ನ ಸ್ವಲ್ಪ ಚಿಕ್ಕೋನಿರ್ಬೋದು. ನಮ್ಮ ತಂದೆ ನನಗೆ ಹೇಳಿದ್ರು, ನೋಡಿ ಅದೇ.
ತುಂಬ ಚಿಕ್ಕವ್ರು ನೀವು ನನಗಿಂತ,
ಓಕೆ,
ವಯಸ್ಸಲ್ಲ ಅಷ್ಟೇ.
ಸೊ ಅದೇನು ನೆನಪಿದೆ ನಿಮಗೆ ಈ ಥರದ್ದು? ಈ ಅಂದರೆ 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 ಆಸ್ ಅ ಏನೋ ಫಾದರ್ ಆ್ಯಂಡ್ ಸನ್ ರಿಲೇಷನ್ಶಿಪ್ಪಲ್ಲಿ ನಮ್ಮ ಹತ್ರ ಒಂದು ಬೌಂಡ್ರಿ ಇರುತ್ತೆ, ಒಂದು ಕ್ರಾಸ್ ಮಾಡಲ್ಲ ನಾವು ಅಪ್ಪ ಅಂದರೆ. ಬಟ್ ನಿಮ್ಮ ರಿಲೇಷನ್ ಹೇಗಿತ್ತು as far as these things are concerned?
ನಾವು ಫ್ರೆಂಡ್ಸ್ ಆಗಿದ್ವಿ.
ಹ್ಮ್ ಹ್ಮ್
ಅವರ ಒಂದು ಪತ್ರಿಕೆಯಲ್ಲಿ ನಾನು 91ರಿಂದ ಶುರು ಮಾಡಿದೆ ಕೆಲಸ ಮಾಡೋಕ್ಕೆ. ಯಾಕೆ ಅಂತಂದರೆ 91, 92ನಲ್ಲಿ ಅವರಿಗೆ ಸ್ಟ್ರೋಕ್ ಆಯಿತು.
ಹ್ಮ್ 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 ಹ್ಮ್
ಮತ್ತು ಪತ್ರಿಕೆಯಲ್ಲೇ ಒಂದು ದೊಡ್ಡ ಒಂದು ಕಷ್ಟಗಳ ದಿನಗಳು ಫೇಸ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಅಫ್ಕೋರ್ಸ್ ಆರ್ಥಿಕವಾಗಲ್ಲ, ಪತ್ರಿಕೆ ಅದ್ಭುತವಾಗಿ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಮತ್ತು ಅವರಿಗೆ ಸ್ಟ್ರೋಕ್ ಆಯಿತು ಮತ್ತು ಸಿಬ್ಬಂದಿಗಳು ಕಷ್ಟ ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಆಗ ನನ್ನ ಕರ್ಕೊಂಡೋದ್ರು.
ಹ್ಮ್
ನನಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ಪತ್ರಿಕೆ ಆಲ್ರೌಂಡರ್ ಶುರು ಮಾಡು, ಹಿಂಗೆ ಪತ್ರಿಕೆನೂ ನನಗೆ ಹೆಲ್ಪ್ ಮಾಡೋ, ಕೆಲಸ ಮಾಡು ಇಲ್ಲಿ ಅಂತ ಅಂದ್ಬಿಟ್ಟು ಟ್ರೈನ್ ಮಾಡೋರು ನನಗೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮ ಒಂದು ಗೆಳೆತನ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಕೊನೆಯ ಅವರ 10 ವರ್ಷ was my best time.
ಹ್ಮ್ Okay.
ಅವ್ರ ಜೊತೆ ಪ್ರತಿ ಕ್ಷಣ ಕ್ಷಣನೂ ಸ್ಪೆಂಡ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಸ್ಟ್ರೋಕ್ ಆದ ನಂತರ ಅವ್ರು BP check ಮಾಡಬೇಕಾಯ್ತು.
ಹ್ಮ್ ಹ್ಮ್
BP ಹೆಚ್ಚಾಗಿ ಅವ್ರಿಗೆ ಸ್ಟ್ರೋಕ್ ಆಗಿದ್ದು.
ಹ್ಮ್ ಹ್ಮ್
ಸೊ ಅವ್ರ ಕಣ್ಣು ಒಂದು ಕಳ್ಕೊಂಬಿಟ್ರು.
ಹೌದು.
ಸೊ ಆವಾಗ ನಾನು ಡೈಲಿ BP check ಮಾಡೋದು ಹೇಳಿಸ್ಕೊಂಡು, ಯಾಕಂದರೆ ಡಾಕ್ಟ್ರ್ ದಿನ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ದಿನ ಬೆಳಗ್ಗೆ ಅವ್ರು ವಾಕಿಂಗ್ ಹೋಗೋಕ್ಕೆ ಮುಂಚೆ BP check ಮಾಡ್ತಾಯಿದ್ದೆ. ಯಾಕಂದರೆ ವಾಕಿಂಗ್ ಅಕಸ್ಮಾತ್ ಹೊಟ್ಟೋದ್ರೆ BP ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಡೈಲಿ ಒಂದು 5:30ಗೆ ನಾನು ಎದ್ದು, ಅವ್ರು 4:30ಗೆ ಎದ್ದೇಳೋರು.
ಹ್ಮ್ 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 ಹ್ಮ್
4:30ಯಿಂದ 5:30ಗೆ ಬರೆಯೋ ಕಾಲ ಅವ್ರದ್ದು ಶುರು ಮಾಡೋರು ಬರವಣಿಗೆ.
ಓಕೆ. ಹ್ಮ್ ಹ್ಮ್
5:30ಗೆ ನಾನು BP check ಮಾಡ್ದಾದ್ಮೇಲೆ ವಾಕಿಂಗ್ ಹೋಗಿ ಬರೋರು.
ಹ್ಮ್
ಅದಾದ ನಂತರ ಇಬ್ಬರು ರೆಡಿಯಾಗಿ ಆಫೀಸ್ಗೆ ಹೋಗ್ತಾಯಿದ್ವಿ. ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ವಿ ಇಡೀ ದಿನ, ಮತ್ತು ರಾತ್ರಿ ವಾಪಸ್ ಹೋಗೋದು.
ಹ್ಮ್
ಈ ಮಧ್ಯೆ ನಮ್ಮ ಊಟ ತಿಂಡಿ ಮತ್ತು ವಾಕಿಂಗು, ಲಾಲ್ಬಾಗಲ್ಲಿ ಡೈಲಿ ವಾಕಿಂಗ್ ಹೋಗ್ತಾಯಿದ್ವಿ ಸಾಯಂಕಾಲದ ಹೊತ್ತು.
ಹ್ಮ್
ಮತ್ತೆ ಅವ್ರು ಬೆಳಿಗ್ಗೆ ಒಂದು ಅರ್ಧ ಗಂಟೆ ಮಾಡೋರು, ಸಾಯಂಕಾಲ ಒಂದು ಅರ್ಧ ಗಂಟೆ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಸೊ ವಾಕಿಂಗ್ ಮಾಡಿಸ್ತಾ ಇದ್ದೆ, ಮತ್ತು ಸಾಯಂಕಾಲ ಒಟ್ಟಿಗೆ ಹೋಗ್ತಾಯಿದ್ವಿ. ಸೊ ಈ 10 ವರ್ಷ ಒಂದು ಫ್ರೆಂಡ್ ಆಗಿದ್ದರು.
ಹ್ಮ್ ಹ್ಮ್
ಈ ಜಗತ್ತಿನ ಎಲ್ಲ ವಿಷಯಗಳು ಚರ್ಚೆ ಮಾಡೋರು.
ಹ್ಮ್
ಅದರಿಂದ ನನಗೊಂದು ಸ್ವಲ್ಪ ಮೆಚುರಿಟಿ ಬಂದಿದ್ದು ಮತ್ತು ನನಗೆ ಆ ಒಂದು ಸಣ್ಣ ವಯಸ್ಸಲ್ಲೇ ಒಂದು ಎಕ್ಸ್ಪೋಜರ್ ಸಿಕ್ಕಿದ್ದು.
ಹ್ಮ್ ಎಸ್.
ಯಾವ ಥರ ರಾಜಕೀಯದ ವ್ಯವಸ್ಥೆ ಯಾವ ಥರ ಇರುತ್ತೆ, ಸಾಮಾಜಿಕ ವ್ಯವಸ್ಥೆ ಯಾವ ಥರ ಇರುತ್ತೆ, ಯಾವ ಥರ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋರು, ಮತ್ತು ಸಿನಿಮಾಗಳ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ, ಸಾಹಿತ್ಯದ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
Of course I am not a ಸಾಹಿತ್ಯ ಸ್ಟೂಡೆಂಟ್ ಅಲ್ಲ ನಾನು.
hmm ಹ್ಮ್
ಅವರ ಸಾಹಿತ್ಯದ ಇದು ಡಿಸ್ಕಷನ್ಸ್ ತಲೆ ಮೇಲೆ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿದ್ದೆಲ್ಲ ರಾಜಕೀಯ, ಸಾಮಾಜಿಕ, ಕ್ರಿಕೆಟು, ವಿಂಬಲ್ಡನ್ ಅಂದ್ರೆ ತುಂಬ ಇಷ್ಟ ಅವ್ರಿಗೆ.
ಹ್ಮ್ ಹ್ಮ್
ವಿಂಬಲ್ಡನ್ ಲಂಡನ್ಗೆ ಹೋಗ್ಬಿಟ್ಟು ಒಂದು ಲೈಫಲ್ಲಿ ಒಂದ್ಸರಿ ಏನೋ ಹೋಗ್ಬೇಕು ಅಂತ ಇದ್ರು. ಆದರೆ ಪಾಪ ಪಾಸ್ಪೋರ್ಟ್ ಇರಲಿಲ್ಲ, ಆರೋಗ್ಯನೂ ಕೈ ಕೊಟ್ಟಿತ್ತು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಅದೊಂದೇ ಆಸೆ ಇತ್ತು ಅವ್ರಿಗೆ, ಅವರು ವಿಂಬಲ್ಡನ್ಗೆ ಹೋಗಿ ಸ್ಟೆಫಿಗ್ರಾಫ್ ಆಡೋದು ನೋಡಬೇಕು ಅಂತ ಅವ್ರಿಗೆ.
ಹೌದು. ಹ್ಮ್
ಅದು ಸ್ಟೆಫಿಗ್ರಾಫ್ ಬಗ್ಗೆ ಅದ್ಭುತವಾದ ಲೇಖನಗಳು ಬರೆದಿದ್ದಾರೆ.
ಹ್ಮ್
ಅದು ಹಲವಾರು ಬಾರಿ ಪ್ರಸ್ತುತ ಮಾಡಿದ್ದೀನಿ, ಇದು ತಂದಿದ್ದೀನಿ, ಇದನ್ನು ಪ್ರಸ್ತಾಪ ಮಾಡಿದ್ದೀನಿ, ಸಾರಿ.
ಹ್ಮ್ ಹ್ಮ್ ಹ್ಮ್
ಅದೇನು ಅಂತಂದರೆ, ಒಂದು ದೊಡ್ಡ ಸಾಹಿತಿ ಬಂದು ನನ್ನ ಹತ್ರ ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ
ಏ ನನಗೆ ಲಂಕೇಶ್ ಅವ್ರು ನಿನ್ನೆ ಸ್ಟೆಫಿಗ್ರಾಫನ್ನು ಭೇಟಿ ಮಾಡಿಸಿದ್ರಪ್ಪ. ನಾನು ಸುಸ್ತಾಗ್ಬಿಟ್ಟೆ, ಏನು ಅದು ಚಿಕ್ಕ ಹುಡುಗ ನಾನು, ಏನಿದು ಸ್ಟೆಫಿಗ್ರಾಫು ಬೆಂಗಳೂರಿಗೆ ಬಂದಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ನಾನು ನಂಬ್ತಾ ಇದ್ದೆ, ಚಿಕ್ಕ ಹುಡುಗ ಅಲ್ಲ, ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ ಅಂತಂದೆ.
ಹ್ಞೂ
ಇಲ್ಲಪ್ಪ, ಅವ್ರು ಯಾವ ಥರ ಸ್ಟೆಫಿಗ್ರಾಫ್ ಬಗ್ಗೆ ಬರೀತಾರೆ ಅಂದರೆ ಕಣ್ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾಳಪ್ಪ ಸ್ಟೆಫಿಗ್ರಾಫ್ ಅಂತ.
ಹ್ಞೂ
ಸೊ ಈ ರೀತಿಯಲ್ಲಿ ಅವರು ನನ್ನ ಒಂದು ಗೆಳೆತನ ಮತ್ತು ಆ ಸಮಯ ಕಳೆದಿದ್ದು ಮತ್ತು ವಿದ್ಯಾರ್ಥಿ ಭವನ್ ದೋಸೆ ಸಾಯಂಕಾಲ ಒಂದು ಕಾಫಿ ಕುಡಿತಾ ಇದ್ವಿ ಇಬ್ಬರು.
ಓಕೆ. ಹ್ಞೂ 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 ಹ್ಞೂ
ಸೊ ಆ ರೀತಿಯಲ್ಲಿ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸು ಮತ್ತು that was my best time in my life ಅಂತ ಹೇಳ್ಬೋದು.
ಹ್ಞೂ ಹ್ಞೂ Very nice. ನನಗೆ ಇತ್ತೀಚೆಗೆ ನಮ್ಮ ಸ್ಟುಡಿಯೋಗೆ ಒಬ್ಬರು ಬಂದಿದ್ದರು, ಕಲಾವಿದರು, ಹೆಸರೇನು ಬರ್ತಾ ಇಲ್ಲ, ಈ ಕಡೆ ನಮ್ಮ ಗಜೇಂದ್ರಗಢದವರು, lankesh patrike ಯಲ್ಲಿ ಅವರು ಚಿತ್ರಗಳು ಬರ್ತಿದ್ದು. ಪುಂಡ್ಲಿಕ್ ಅಂತ, ಪುಂಡ್ಲಿಕ್ ಶೇಟ್ ಅಲ್ಲ, ಪುಂಡ್ಲಿಕ್ ಶೇಟು ಇದನ್ನು ಬರೀತಿದ್ರು, ಅಣಕ ಬರೀತಿದ್ರು ಇವರು. ಮತ್ತು ಹಾಂ
ಗೊತ್ತು ಗೊತ್ತು, ಪುಂಡಲಿಕ್ ಅವ್ರ ಹೆಸರು ಇದೆ. ನಾನಿದ್ದಾಗಲೂ ಅವರು ತುಂಬ ಒಳ್ಳೆ ಕಾರ್ಟೂನಿಸ್ಟ್.
ಹ್ಞೂ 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 ಹೌದು ಹೌದು ಹೌದು, ಹಾಂ, KV Pundlik, ಹಾಂ, ಹೆಸರನ್ನು ಮಾಡ್ತಾರೆ.
ಹಾಂ, S S S.
ಅವ್ರು ಬಂದಿದ್ರು. ಬಂದಾಗ ನಂಗೆ ಸುಮ್ಮನೆ ಹಿಂಗೆ ಮಾತಾಡಿದ್ವಿ, ಒಬ್ವಿಯಸ್ಲಿ ನಾವು ಲಂಕೇಶ್ ಬಗ್ಗೆ ಮಾತಾಡಿದ್ವಿ. ಅವಾಗ ಒಂದು ಇನ್ಸಿಡೆಂಟ್ ಹೇಳಿದರು. ಲಂಕೇಶ್ ಅವರು ಈ ರೇಸ್ಗೆ ಹೋಗ್ತಿದ್ರಂತೆ. ಅವಾಗ ರೇಸ್ಗೆ ಹೋದಾಗ ಅವರು ಅದೇನು ದುಡ್ಡು ಗೆಲ್ತಾರೆ, ಆ ದುಡ್ಡನ್ನು ಅವರು ತೊಗೊಂಡು ಬರ್ತಿದಂತೆ, ಕರ್ಚೀಫಲ್ಲಿ ಹಾಕೊಂಡು ತರ್ತಿದ್ರಂತೆ. ಅಂದರೆ ತಂದು ಅಲ್ಲಿ ಟೇಬಲ್ ಮೇಲೆ ಹಾಕೋರಂತೆ, ಹಿಂಗೆ ಹಾಕಿ ತೊಗೊಳ್ರೋ ಎಲ್ಲ ಅಂತಂದ್ಬಿಡೋರಂತೆ. ಎಲ್ಲ ಅಲ್ಲಿ ಇರೋರಿಗೆಲ್ಲ ಹಂಚ್ಬಿಡ್ತಿದ್ರಂತೆ. ಆ ದುಡ್ಡನ್ನು ಅವ್ರು ಮನೆ ತೊಗೊಂಡು ಹೋಗ್ತಿರಲ್ಲಂತೆ. ಅದನ್ನ ಅವ್ರು ಹೇಳಿದ್ದು, ಲಂಕೇಶು ಬರ್ದಿಲ್ಲ, ಯಾರೂ ಹೇಳುವಿಲ್ಲ ನನಗೆ. ಸೊ ಈ ಥರ ನನಗೆ ಲಂಕೇಶ್ ಸಿಕ್ಕಾಗ, ಯಾರೊಬ್ರು ಸಿಕ್ಕಾಗ ಏನೋ ಒಂದು ನನಗೆ ಹೊಸದೇನೋ ಸಿಗುತ್ತೆ ಲಂಕೇಶ್ ಅವರು.
ಇಲ್ಲ, ಅವರು ಒಂಥರ ಜೀವನವನ್ನು ಜೀವಿಸಿದ್ರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅವರು ತುಂಬ ಕಷ್ಟಗಳ ದಿನಗಳು, ಹಳ್ಳಿಯಿಂದ ಬಂದು ಇಲ್ಲಿ ಲೆಕ್ಚರರ್ ಆಗಿ ಅದ್ಭುತವಾಗಿ ಪಾಠ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ರ ಸ್ಟೂಡೆಂಟ್ಸ್ಗಳು ಹೇಳ್ತಾರೆ. ಅದಾದ ನಂತರ ಹೇಳಿದ್ದೇ ಪಾಠ ಹೇಳೋದು ಅವ್ರಿಗೆ ತುಂಬ ಬೋರ್ ಆಯಿತು.
ಹ್ಞೂ ಕರೆಕ್ಟ್.
ಸ್ಟೂಡೆಂಟ್ಸ್ಗಳು ಬದಲಾಗ್ತಾ ಇರ್ತಾರೆ, ಆದರೆ ಹೇಳಿದ ಪಾಠನೇ ಒಬ್ಬ ಮೇಷ್ಟ್ರು ಹೇಳೋದಿದೆಯಲ್ಲ, ಅದಕ್ಕಿಂತ ಬೋರಿಂಗ್ ಇನ್ಯಾವುದೂ ಇಲ್ಲ ಅಂತ ನನ್ನ ಪ್ರಕಾರ.
ಬಟ್ ಹ್ಞೂ ಹ್ಞೂ ಹೌದು.
ಯಾಕಂದರೆ ಪಾಪ student they take them for granted.
ಹ್ಞೂ ಹ್ಞೂ
ಸ್ಟೂಡೆಂಟ್ಸ್ಗಳು ಬದಲಾಗ್ತಾ ಇರ್ತಾರೆ, ಮೇಷ್ಟ್ರು ಹೇಳಿದ್ದೇನೆ ಹೇಳಬೇಕು, ಎಷ್ಟು ಬೋರಿಂಗ್ ಅನಿಸುತ್ತೆ ನೀವು ನೋಡಿ, ಇಮ್ಯಾಜಿನ್ ಮಾಡಿ.
ಹ್ಞೂ ಪ್ರತಿ ನನಗೆ ಅದು ಅನುಭವ ಆಗಿದೆ. ನಾನು ಒಂದೇ ವರ್ಷಕ್ಕೆ ಬಿಟ್ಟೆ ಅದ್ರ ಸಲುವಾಗಿ.
ಎಸ್,
ನಾನು ಇಲ್ಲೇ ಲೆಕ್ಚರ್ ಆಗಿದ್ದೆ, ನಾನು ಬಿಟ್ಟು ETVಗೆ ಹೋದೆ.
ಅದಕ್ಕೆ ಅವ್ರು ಅದನ್ನು ಬಿಟ್ಬಿಟ್ಟು ರಿಸೈನ್ ಮಾಡಿ ಸಿನಿಮಾ ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಒಂಥರ he was creative.
ಹ್ಞೂ
So cinema ಶುರು ಮಾಡಿ ಅದ್ಭುತವಾದ ಸಿನಿಮಾಗಳು ಮಾಡಿದ್ರು, ಆದರೆ ಅದು ಸಕ್ಸಸ್ ಸಿಗಲಿಲ್ಲ. ಸೊ ಅದು ನಮ್ಮ ಒಂದು dark days, very dark days ಅವಾಗ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಥರ ಅಂತಂದರೆ, ಅದು ಹೇಳಬೇಕೋ ಬೇಡೋ ಗೊತ್ತಿಲ್ಲ. ಆವಾಗ ರೇಸ್ನ ಒಂದು ಬರವಣಿಗೆ ಎಲ್ಲ ಓದಿದ್ರು, ಬ್ರಿಟಿಷು ಇಂಗ್ಲೀಷು ರೇಸು ಅದೆಲ್ಲ.
ಹ್ಞೂ ಹ್ಞೂ
ಆ ರೇಸ್ಗೆ ಅದೇನೋ ಒಂದು ಹೋಗೋಕ್ಕೆ ಶುರು ಮಾಡೋದು.
ಹ್ಞೂ ಹ್ಞೂ ಹ್ಞೂ
PF ಮತ್ತು ಇದು ಬಂತು ಅವ್ರದ್ದು, ಇದು
ಗ್ರಾಚ್ಯುಟಿ
ರಿಸೈನ್ ಆಗಿದ್ದಕ್ಕೆ.
ಹ್ಮ್ ಹ್ಮ್
ಅದು ಆಡ್ಬಿಟ್ಟು ಅಲ್ಲಿ ಸೋತ್ಬಿಟ್ಟಿದ್ರು.
ಓ
ಪಾಪ ಕೆಲಸ ಇಲ್ಲ. ಪಲ್ಲವಿ ಮಾಡಿದ್ರು. ಪಲ್ಲವಿನಲ್ಲಿ ಒಂದು ನ್ಯಾಷನಲ್ ಅವಾರ್ಡ್ ಬಂತು. ಆದರೆ 35,000 ರೂಪಾಯಿ ಸಾಲ ಆಗಿತ್ತು. ಒಂದು ದುಡ್ಡಲ್ಲಿ, ಸ್ವಂತ ದುಡ್ಡಲ್ಲಿ. ನಮ್ಮ ತಾಯಿ ಎಷ್ಟು ಕಷ್ಟಪಟ್ಟರು ಅಂದ್ರೆ ಆ ಟೈಮಲ್ಲಿ 150 200 ಚಪಾತಿಗಳು ಮಾಡಿ, ಚಿತ್ರಾನ್ನ ಮೊಸರನ್ನ ಮಾಡಿ ಪ್ರೊಡಕ್ಷನ್ ತಗೊಂಡವರು, ಶೂಟಿಂಗ್ ಮಾಡಿ ಆ ಥರ ಒಂದು ನಮ್ಮ ತಾಯಿನೇ ಅದಕ್ಕೆ ಪ್ರೊಡ್ಯೂಸರ್, ನಮ್ಮ ತಂದೆ ಡೈರೆಕ್ಟರು, ಇಬ್ಬರು ಅವ್ರ ಸ್ವಂತ ಹಣ ಹಾಕಿ ಮಾಡಿದ್ದು.
ಹ್ಮ್ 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 ಹ್ಮ್
35,000 ರೂಪಾಯಿ ಅವಾಗ ಅಂದರೆ ಅದಕ್ಕೆ ಇಂಟ್ರೆಸ್ಟ್ ಬೆಳೆದು 1 ಲಕ್ಷ ಆಗಿತ್ತು. ಅದನ್ನು ತೀರ್ಸೋಕ್ಕಾಗಲೇ ಇಲ್ಲ. ಕೊನೆಯಲ್ಲಿ lankesh patrike ಮಾಡಿ ತೀರಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿಯಲ್ಲಿ ರೇಸ್ ಅವಾಗ ಆಡಿದ್ದು. ಈಗ ಪತ್ರಿಕೆ ಎಲ್ಲ ಯಶಸ್ಸಾಗಿ 20, 15, 15ರಿಂದ 16 ವರ್ಷ ಅವ್ರು ಮತ್ತೆ ರೇಸ್ ಆ ಕಡೆ ಹೋಗ್ಲೇ ಇಲ್ಲ, ಕಾಲು ಇಡ್ಲೇ ಇಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಯಾವಾಗ ಅಂದರೆ 80ರಿಂದ ಪತ್ರಿಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
80ರಿಂದ 95, 96 ರೇಸ್ ಆಡಲೇ ಇಲ್ಲ ಅವರು, ಹೋಗ್ಲೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಪತ್ರಿಕೋದ್ಯಮ, ಹೋರಾಟ, ಸಾಹಿತ್ಯ, ನಾಟಕ, ಕವನ ಇದರಲ್ಲೇ ಬ್ಯುಸಿ ಆಗ್ಬಿಟ್ರು.
ಹ್ಮ್ ಹ್ಮ್
ಅದಾದ ನಂತರ 96ಅಲ್ಲಿ ಈ ಆರೋಗ್ಯ ಯಾವಾಗ ಕೆಡ್ತೋ ಅವ್ರಿಗೆ ಪಾಪ ಆಚೆಯಲ್ಲೂ ಹೋಗೋಕ್ಕಾಗಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲರೂ ಕರ್ನಾಟಕದಲ್ಲೇ ಎಲ್ಲ ಆಚೆ ಹೋಗ್ಬೇಕು ಅಂದ್ರೆ ಆಗಲಿಲ್ಲ ಅವರು. ಸೊ ಅದಕ್ಕೋಸ್ಕರ ಒಂದು ಹವ್ಯಾಸದ ಥರ ತಗೊಂಡು ರೇಸನ್ನು ಯಾವಾಗಲೂ ಒಂದು ಹವ್ಯಾಸದ ಥರ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ಕುದುರೆಗಳು ಓಡೋದು, ಬಟ್ ಅದೇ that's an art. ಯಾಕೆ ಅಂದ್ರೆ ನೀವು 2000 ಮೀಟರ್ ಒಂದು ಕುದುರೆ ಓಡ್ತಾ ಇರುತ್ತೆ, ನನ್ನನ್ನು ಕರ್ಕೊಂಡು ಹೋಗೋರು.
ಹ್ಮ್ ಹ್ಮ್
ನಾನು ಹುಡುಗ, ಇಮ್ಯಾಜಿನ್ ತಂದೆ ಮಗನ್ನ ರೇಸ್ ಕೋರ್ಸ್ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಅಷ್ಟು ಓಪನ್ ಆಗಿದ್ವಿ ನಾವು. ಬಟ್ ಬೆಟ್ ಮಾಡ್ತಾ ಇರಲಿಲ್ಲ. ಕರ್ಕೊಂಡು ಹೋಗೋರು, ಅದನ್ನ ಎಕ್ಸ್ಪ್ಲೇನ್ ಮಾಡೋರು. ಒಂದು 1200 ಮೀಟರ್ ರೇಸ್ ಓಡೋ ರೇಸು ಕುದುರೆ, ಅದು not a good horse. ಅದು ಒಂಥರ ಕತ್ತೆ ಥರ ಓಡ್ಬಿಟ್ಟು ಗೆದ್ಬಿಡುತ್ತೆ.
ಹ್ಮ್ ಹ್ಮ್
2000, 2600 ಮೀಟ್ರ್ ಓಡುತ್ತೆ ರೇಸು. ಅದು ಇಡೀ 2000 ಮೀಟ್ರು ಕುದುರೆ ಹಿಂದೆ ಇರುತ್ತೆ.
ಹ್ಮ್ ಹ್ಮ್
ಕೊನೆಯ 300-400 ಮೀಟ್ರು ಅದು ಟೇಕ್ ಆಫ್ ಆಗುತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಟೇಕ್ ಆಫ್ ಆಗಿ ಕತ್ತಿನ ಮುಂದೆ ಇಡ್ತದೆ. ಅದು that's an art of a horse. Just can you imagine a horse planning the race?
ಹ್ಮ್ ಹ್ಮ್ ಯಾ ಯಾ ಹ್ಮ್ ಹ್ಮ್
ನಾವೇ ಪ್ಲಾನ್ ಮಾಡೋಕ್ಕಾಗಲ್ಲ. ಆ ಥರ ಒಂದು longer the distance, if it wins that race, that's a very good breed horse which is been trained to do that.
Hmm hmm
So ಈ ರೀತಿಯಲ್ಲಿ ಅವರು ಅವಾಗ ಬೆಟ್ಟಿಂಗ್ ಮಾಡ್ತಾ ಇರಲಿಲ್ಲ, ತುಂಬ ಕಡಿಮೆ ಬೆಟ್ ಮಾಡೋರು. ಅದು ಪುಂಡ್ಲಿಕ್ ಅವ್ರಿಗೆ ಪಾಪ ಅವಾಗ ಇದು ಒಂದು ಅವಾಗಿನ ಕಾಲದಲ್ಲಿ ಒಂದು 500 ರೂಪಾಯಿ ಮ್ಯಾಕ್ಸಿಮಮ್ ಬುಕ್ ಮಾಡೋರು, ಬೆಟ್ ಮಾಡೋರು. 500 ರೂಪಾಯಿ ತಗೊಂಡೋಗಿ ಅದು ಗೆದ್ದಿದ್ರೆ ಅದರಿಂದ ಆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ಅವ್ರಿಗೆ.
ಹ್ಮ್ ಹ್ಮ್
ಮತ್ತು ಕಡಿಮೆ ಕಡಿಮೆ 100 ರೂಪಾಯಿ 200 ರೂಪಾಯಿ ಆಡೋರು, ಒಂದ್ಸತಿ 1000 ರೂಪಾಯಿ ಗೆದ್ಬಿಡೋರು. ಆ 1000 ರೂಪಾಯಿ ನಾವು ಹಂಚೋರು. ಆಮೇಲೆ ಅವ್ರದ್ದೊಂಥರ ಸೋಷಿಯಲಿಸಮ್ ಟು the limit ಆ ಥರ ಇತ್ತು. ಯಾವ ಥರ ಸೋಷಿಯಲಿಸಮ್ ಅಂದರೆ ಎಲ್ಲ ಅರ್ನ್ ಮಾಡಿದ್ದೆಲ್ಲ ಆಫೀಸವ್ರ ಜೊತೆ ಹಂಚ್ಕೊಂಡು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹಂಚ್ಕೊಳ್ಳೋರು.
ಅವ್ರು ಯಾವುದೇ ರೀತಿಯಲ್ಲೂ ಆ ಕ್ಯಾಪಿಟಲಿಸ್ಟ್ ಮೈಂಡ್ಸೆಟ್ಟನ್ನು ತುಂಬ ದೂರ ಇಟ್ಟಿದ್ರು. ಸೋಷಿಯಲಿಸಮನ್ನು ಅವ್ರ ಆಫೀಸಲ್ಲಿ ಸ್ವತಃ ಲಂಕೇಶ್ ಬಗ್ಗೆ ಮಾತಾಡ್ಬೋದು, ಆದರೆ ಲಂಕೇಶ್ ಒಂದು ಕೊನೆಯಲ್ಲಿ ಹೇಳ್ತೀನಿ, Lankesh he walk the talk, ನುಡ್ದಂಗೆ ನಡೆದ್ರು, ನಡೆದಂಗೆ ನುಡಿದ್ರು, ಆ ಥರ.
Yes yes. So very nice. So ನಾನು ಕೊನೆಯದಾಗಿ ಅಂದರೆ ಗೌರಿ ಸಿನಿಮಾದ ಬಗ್ಗೆ ಒಂದಷ್ಟು ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ಒಂದೇ ಒಂದು ಮಾತು ಹೇಳ್ತೀನಿ. ಲಂಕೇಶ್ ಅವರು ಕೊನೆ ಒಂದಷ್ಟು ಅವರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಅವರು ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ರು. ಅವರು ಕೋಮಾದಲ್ಲಿ ಹೋಗಿದ್ರು ಅನ್ಸುತ್ತೆ ನನಗೆ. ಅದ್ರ ಬಗ್ಗೆ ಅವರು ಮರುದಿನ ಬರೆದ್ರು. ಅವರು ಅಲ್ಲ, ಲಂಕೇಶ್ ತಮ್ಮ ತಾವು he was unconscious for a while, ಅಥವಾ ಆಮೇಲೆ ಅವರು ಚೇತರಿಸ್ಕೊಂಡ್ರು.
ಯಾರು ಗೌರಿ ಇದ?
ಚೇತರಿಸ್ಕೊಂಡ್ಮೇಲೆ ಮತ್ತೆ ಅವ್ರು ಬರೀತಿದ್ರು. ಬರೆದಾಗ ಒಂದು ಲೈನ್ ಬರೆದಿದ್ರು ಅವ್ರು. ಅಂದರೆ ಸಾವು ಅಂದರೆ ಏನು ಅಂದರೆ, ಸಾವು ಅಂದರೆ ಏನೂ ಅಲ್ಲ, ಕನಸುಗಳಿಲ್ಲದ ನಿದ್ರೆ ಅಂತ ಬರೆದಿದ್ರು. ಎಷ್ಟು ಬ್ಯೂಟಿಫುಲ್ ಅಂದ್ರೆ ನನಗೆ, ಅಂದರೆ ರೋಮಾಂಚನ ಆಗುತ್ತೆ ನಂಗೆ ಈಗಲೂ ಕೂಡ. ಅಂದರೆ ನಾವು ನಿದ್ರೆನೇ ಅದು, ಬಟ್ ಕನಸು ಬೀಳುತ್ತೆ ಇಲ್ಲಿ, ಅಲ್ಲಿ ಕನಸುಗಳೇ ಇರಲ್ಲ, ಏನೋ ಎಂಡ್ಲೆಸ್ ಎಚ್ಚರ ಆಗುತ್ತೆ.
ನಾನು ಅದನ್ನು ಓದಿದ್ದೀನಿ, ಆ ಲೇಖನ ಓದಿದ್ದೀನಿ.
ಓದಿದ್ರಲ್ವ? ಸೊ ಹಾಗೆ
ನನ್ನ ಮೆಂಟಾಲಿಟಿನೂ ಅದನ್ನೇ. ಆ ಥರ ನೀವು ಅಕ್ಸೆಪ್ಟ್ ಮಾಡಿಬಿಟ್ರೆ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ.
ಓಕೆ, ಕರೆಕ್ಟ್. ಸೊ ಹಾಗೆ ನಾವು
ಅದು ಸಾಹಿತ್ಯಿಕದ ರೂಪದಲ್ಲಿ ತಂದು ನಿಮ್ಮನ್ನು ಕನ್ವಿನ್ಸ್ ಮಾಡೋದಿದೆಯಲ್ಲ, ಅದು ಅದ್ಭುತವಾಗಿತ್ತು ಅವ್ರಿಗೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ನಾವು ಸಾವನ್ನು ನಾವು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸಾವು ಅಂದರೆ ಭಯ ಇರುತ್ತೆ ಎಲ್ಲರಿಗೂ, ಆದರೆ ಡೈಜೆಸ್ಟ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ ಇದೇ ಥರ, ಕನಸಿಲ್ಲದ ನಿದ್ರೆ ಸಾವು ಅಂತ.
ಹೌದು ಹೌದು, ಇದೇ ಥರ ನಿದ್ರೆ, ಹ್ಞೂ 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 ಹ್ಞೂ
ಅದು ನಿಮ್ಗೆ ಗೊತ್ತಾಗ್ಬಿಟ್ರೆ ನಿಮ್ಮ ಜೀವನನ ಅನುಭವಿಸ್ಬೋದು. ಇಲ್ಲಾಂದರೆ ನೀವು ಪ್ರತಿದಿನ ಸಾವಿನ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ರೆ ಜೀವನನೇ ಜೀವಿಸೋಕ್ಕಾಗಲ್ಲ.
Correct correct. So ಹಾಗೆ ನಾವು ಲಂಕೇಶ್ ಬಗ್ಗೆ ಮಾತಾಡ್ಬೋದು. ಬಟ್ ಇಂದ್ರಜಿತ್ ಲಂಕೇಶ್ ಅವರು ಕಾನ್ಷಿಯಸ್ ಡಿಸಿಷನ್ ತಗೊಂಡು ಬೇರೆ ದಾರಿನ, ತಮ್ಮದೇ ದಾರಿ ತುಳಿದುಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಈಗ ಮತ್ತೊಂದು ಸಿನಿಮಾ ಗೌರಿಯ ಮೂಲಕ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದ್ದೀರಾ. ಬಟ್ ಇದರಲ್ಲಿ ಒಂದು ವಿಶೇಷತೆ ಏನಂದ್ರೆ ನಿಮ್ಮ ಮಗನೇ ಹೀರೋ ಆಗಿದ್ದಾನೆ. ಸೊ ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಆಮೇಲೆ ವೆರಿ ಡೌನ್ ಟು ಅರ್ತ್. ನಂಗೆ ತುಂಬ ಇಷ್ಟ ಆದ Samarjit, very nice boy. So ನಿಮ್ಮ ಈವರೆಗಿನ ಸಿನಿಮಾಗಳ ನೀವು ಏನು ಪ್ಯಾಟರ್ನ್ ಅನ್ನು ನೋಡಿದರೆ ಒಂದು ಗೊತ್ತಾಗುತ್ತೆ, ನೀವು ಮೇನ್ ಸ್ಟ್ರೀಮ್ ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದೀರಾ, Entertainment ಸಿನಿಮಾಗಳು, ಮನರಂಜನೆ ಕೊಡಬೇಕು ಅನ್ನೋದೊಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಈ ಥರ ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಬಟ್ ಈ ಸಿನಿಮಾದಲ್ಲಿ ಎರಡು ವಿಶೇಷತೆ ಇದೆ. ಒಂದು, ನಿಮ್ಮ ಮಗ ಇರೋದು ಒಂದು ವಿಶೇಷತೆ, ಅದು ಪರ್ಸನಲ್ ವಿಶೇಷತೆ ಅಂದರೆ ನಿಮಗೆ ನಾ ಹೇಳ್ತಾ ಇರೋದು. ಎರಡನೇದು ಗೌರಿ ಅಂತ ಹೆಸರಿಟ್ಟಿದ್ದೀರಾ. ಅಂದರೆ ಈಗ ನಾವು ಮೇನ್ ಸ್ಟ್ರೀಮ್ ಸಿನಿಮಾಗಳು ಹಾಡು, ಕುಣಿತ, ಬಾಡಿ ಎಲ್ಲ ನೋಡ್ತೀವಿ, ಎಲ್ಲ ಎಂಜಾಯ್ ಮಾಡ್ತೀವಿ. ಬಟ್ ನಮಗೆ we need something more ಅಲ್ವಾ? ಪ್ರತಿ ಸಿನಿಮಾನು ಏನಿದೆ ಹೊಸತೇನಿದೆ ಅನ್ನೋದು ಅಂತೀವಿ. ಅದು ಏನಿದೆ ಇದರಲ್ಲಿ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ ಗೌರಿ ಅಂತ ಹೆಸರಿಟ್ಟಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಇಲ್ಲ, ಈ ಸಿನಿಮಾನಲ್ಲಿ ನನ್ನ ಮಗ ಇರೋದು ಅದು ವಿಶೇಷತೆ ಅಲ್ಲ.
ಹ್ಮ್
ಅಂದರೆ ವಿಶೇಷತೆ ಅಂತಂದರೆ ಏನು ಅಂತಂದರೆ, ನಾವೊಬ್ಬ ನಿರ್ದೇಶಕ ಇದ್ದಾಗ you to be very very shrewd in the sense, ಆ ಪಾತ್ರಕ್ಕೆ ಏನು ಸೂಟ್ ಆಗುತ್ತೆ ಅಂಥವ್ರನ್ನೇ ನಾನು ತೊಗೊಂಡಿರೋದು ಮುಂಚಿಂದನೂ.
ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ನಾನು have never gone with the market value.
ಹ್ಮ್
ಯಾವುದು ಸ್ಟಾರ್ ಇದ್ದಾನೆ, ಆ ಸ್ಟಾರ್ಗೋಸ್ಕರ ಕತೆ ಮಾಡಬೇಕು, ಅಥವಾ ಕತೆ ಮಾಡಿಬಿಟ್ಟು ಸ್ಟಾರ್ ಸೆಲೆಕ್ಟ್ ಮಾಡಿದ್ರೆ ಇದು ವ್ಯಾಪಾರ ಆಗುತ್ತೆ ಅನ್ನೋ ರೀತಿಯಲ್ಲಿ ಮುಂಚಿಂದ ನಾನು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಮುಂಚಿಂದನೂ I have taken risks. I might have made a bad film, but I have not gone for after commercial values. Entertain ಮಾಡೋಕ್ಕೆ ಹೋಗಿದ್ದೀನಿ. ಆದರೆ ನೀವು ನೋಡಿ, ಮುಂಚಿಂದನೂ ನಾನು ಹೊಸಬ್ರನ್ನೇ ತೊಗೊಂಡಿದ್ದೀನಿ. ಅಥವಾ ಒಬ್ಬ ನಟ ಉಪೇಂದ್ರ ಅವ್ರು ಇದ್ದಾಗಲೂ ಅಷ್ಟೇ, ಅದು ಮಾರ್ಕೆಟ್ ವ್ಯಾಲ್ಯೂ ಅಂತ ತೊಗೊಂಡಿಲ್ಲ, ಅದಕ್ಕೆ ತಕ್ಕಂತೆ ಅವ್ರನ್ನ ರೆಡಿ ಮಾಡಿ ತೊಗೊಂಡಿದ್ದೀನಿ. ಆಮೇಲೆ ಉಪೇಂದ್ರ ಅವರು ವಾಸ್ ಅ ಬಿಗ್ ಸ್ಟಾರ್. ಅವರ ನಿರ್ದೇಶನದಲ್ಲಿ ಮಾಡಿದ್ರೆ ಅದು ಸೂಪರ್ ಸ್ಟಾರ್. ಆದರೆ ಹಲವಾರು ಬೇರೆ ನಿರ್ದೇಶನ ಅವ್ರು ಮಾಡಿ ಅವಾಗಿನ ಒಂದು period was a dull moment. ಆ ಟೈಮಲ್ಲಿ ಐಶ್ವರ್ಯ ಸಿನಿಮಾ But apart from that film ಬೇರೆ ಎಲ್ಲ ನ್ಯೂ ಆರ್ಟಿಸ್ಟೇ.
ಐಶ್ವರ್ಯ ಮಾಡಿದ್ರು.
ಅನಿರುದ್ಧ್ ಇರ್ಬೋದು ಹೊಸಬ್ರು, ದರ್ಶನ್ ಅವರು ಅವಾಗ ಹೊಸಬ್ರು lankesh patrikeಯಲ್ಲಿ, ಮೊನಾಲಿಸಾನಲ್ಲಿ ಕಂಪ್ಲೀಟ್ಲಿ ಹೊಸಬ್ರು. ಅದು ಇವತ್ತಿಗೂ ನನಗೆ ನೆನಪಿದೆ, ಹೊಸಬ್ರನ್ನ ಇಟ್ಕೊಂಡು ಸಾಗರ್ ಥಿಯೇಟ್ರಲ್ಲಿ ಮ್ಯಾಟ್ನಿ ಶೋ ಲಾಠಿ ಚಾರ್ಜ್ ಆಗಿದ್ದು ರಾಜೇಶ್ ಪಟೇಲ್ ಅವ್ರ ಓನರ್, ಥಿಯೇಟ್ರ್ ಓನರು, ಅವ್ರನ್ನ ಒಂಥರ ನನ್ನ ಫ್ರೆಂಡ್ ಆಗ್ಬಿಟ್ರು ಲೈಫ್ಗೆ, ಅಭಿಮಾನಿ ಅಂತ ಹೇಳಲ್ಲ, ಫ್ರೆಂಡ್ ಆಗ್ಬಿಟ್ರು. ನಾನು ಅವರೇ ಶಾಕ್ ಆಗ್ಬಿಟ್ರು, ಯಾಕಂದ್ರೆ ಥಿಯೇಟ್ರ್ ಕೊಡಲ್ಲ ಅಂತ ಇದ್ರು, ಹೊಸಬ್ರು ಇದಾಗಲ್ಲ, ಬರಲ್ಲ ಜನ, ರೆಂಟ್ ಕವರ್ ಆಗಲ್ಲ ಅಂತ ಇದ್ರು. ಅವ್ರ ಮಾರ್ನಿಂಗ್ ಶೋಗೆ ಜನ ಇರಲಿಲ್ಲ ಅವ್ರು ಹೇಳ್ದಂಗೆ.
Okay.
Word of mouth matinee house full, lathi charge, ಒಳಗಿರೋರು ಆಚೆ ಬರಲ್ಲ, ಇನ್ನೊಂದ್ಸತಿ ನೋಡ್ಬೇಕು ಅಂತಾರೆ, ಆಚೆ ಇರೋರು ಒಳಗೆ ಹೋಗ್ಬೇಕು ಅಂತಾರೆ. ಸೊ ಗ್ಲಾಸ್ ಎಲ್ಲ ಹೊಡೆದೋಗಿ ಅವ್ರು ಲಾಠಿ ಚಾರ್ಜ್ ಆಗ್ಬಿಟ್ಟು he become my friend, ಇವೊಂದು ಅವ್ರ ಥಿಯೇಟರ್ ಗ್ಲಾಸ್ ಹೊಡೆದೋಗಿತ್ತು.
ಓಕೆ.
ಸೊ ಆ ರೀತಿಯಲ್ಲಿ ಹಲವಾರು ಆಗಿದೆ ಇನ್ the sense. ಆದರೆ ನಾನು ಕತೆಗೆ ಏನು ಸೂಕ್ತನೋ ಅದು ತೊಗೊಂಡಿದ್ದೀನಿ. ಆಮೇಲೆ ನೀವು ಹೇಳಿದ್ರಿ ವಿಶೇಷ ಏನಿದ್ರಲ್ಲಿ, ಗೌರಿ ಅನ್ನೋ ಟೈಟ್ಲ್ ಇಟ್ಟಿದ್ರೆ ಅದು ವಿಶೇಷ. ಮತ್ತು ನನ್ನ ಮಗಂದು ನಾನು ಹೇಳಿದೆ, ಅವನು ತುಂಬ ಶ್ರಮ ಪಟ್ಟಿದ್ದಾನೆ ಸಮರ್ಜಿತ್ತು, ಒಂದು ಆ್ಯಕ್ಟರ್ ಆಗಬೇಕು ಅಂತಲೇ ಬಂದಿದ್ದಾನೆ, ಅವ್ನು ತುಂಬ ಫೋಕಸ್ಡ್ ಆಗಿದ್ದಾನೆ. ಆಮೇಲೆ ನಾನು ಫಸ್ಟ್ ಕತೆ ಬರೆದೆ, ಅದಾದ ನಂತರ ಆಡಿಷನ್ ಮಾಡಿದೆ, ಸ್ಕ್ರೀನ್ ಟೆಸ್ಟ್ ಮಾಡಿದೆ, ಹಲವಾರು ಜನ ನೋಡಿದೆ. ಅವಾಗ ನಾನು ಹೊಸಬ್ರನ್ನೇ ನನಗೆ ಅವಕಾಶ ಕೊಡೋದು, ಆ ಇದರಲ್ಲಿ ನಿಟ್ಟಿನಲ್ಲಿ ಅವನು he was in the right place the right time ಅಂತ ಹೇಳ್ಬೋದು.
ಕರೆಕ್ಟ್.
ಸೊ ಆ ರೀತಿಯಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ. ಆಮೇಲೆ ಇದರಲ್ಲಿ ಒಂದು ವಿಭಿನ್ನತೆ ಏನು ಅಂದರೆ, ಇದು ಒಂದು ಸಂಗೀತ ಆಧಾರಿತ ಚಿತ್ರ.
ಓಕೆ.
ಸಂಗೀತ ಇರೋಂಥ ಕತೆ ಇದು. ಇವತ್ತು ತುಂಬ ರೇರ್ ಅದು. ಯಾಕೆ ಅಂತಂದರೆ ಇವತ್ತಿನ ಸಿನಿಮಾಗಳಲ್ಲಿ ಸಂಗೀತನೇ ಇರಲ್ಲ, ಹಿನ್ನೆಲೆಗೆ ಸಂಗೀತ ಇರುತ್ತೆ ಹೊರತು ಸಾಂಗ್ಸ್ ಇರಲ್ಲ. ಮತ್ತು ಒಂದು ಸಂಗೀತದಲ್ಲಿ ಒಂದು ಹಾಡುಗಳಲ್ಲಿ ಸಿನಿಮಾ ಒಂದು ನರೇಟ್ ಮಾಡೋ ಶೈಲಿ ಇದೆಯಲ್ಲ, ಅದು ಇವತ್ತಿನ ಕಾಲದಲ್ಲಿಲ್ಲ. ಅದು ತುಂಬ ಹಳೆ ಪ್ರೇಮಲೋಕ ಇತ್ತು. ಅದಾದ ನಂತರ ಬಾಂಬೆನಲ್ಲಿ ಹಮ್ಮ ಆಪ್ಕೆ ಕೌನ್ ನೋಡಿದ್ದೀವಿ. ಅದು ಸಾಂಗ್ಗಳ ಮೂಲಕನೇ ಕತೆ ಮುಂದೆ ಬರೆದು ಅದು ಯಶಸ್ಸಾಗಿದೆ.
ಕರೆಕ್ಟ್.
ಸೊ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಸಾಂಗ್ಸ್ನ ಇಟ್ಕೊಂಡು ನರೇಟಿವನ್ನು ಶೈಲಿಯನ್ನು ಇಟ್ಕೊಂಡು ಮಾಡೋವಂಥದ್ದು ಒಂದು ಅದು ಎಕ್ಸ್ಪೆನ್ಸಿವ್ ಆಗ್ಬೋದು, ತುಂಬ ಖರ್ಚಾಗುತ್ತೆ ಸಾಂಗ್ ಪಿಕ್ಚರೈಸೇಷನ್ ಮಾಡೋದು. ಮತ್ತು ಸಾಂಗ್ಸು ಅಷ್ಟು ಖರ್ಚು ಮಾಡಿ ತೆಗೆಯೋದಕ್ಕೆ ಇವತ್ತಿನ ಒಂದು ಟೆಕ್ನಾಲಜಿನಲ್ಲಿ ಆಗಲ್ಲ. ಯಾಕಂದ್ರೆ ನಾವು making films in shorter budget, smaller budget, shortest time span, 2 ಗಂಟೆ ಅಥವಾ 2 ಗಂಟೆ 10 ನಿಮಿಷ ಇರಬೇಕು.
3 ಗಂಟೆ 3.5 ಗಂಟೆ ಹಮ್ಮ ಅಪ್ಕೆ ಹಾಕೊಂತಾರೆ, ಅವತ್ತು ಮಾಡೋಕ್ಕಾಗಲ್ಲ. ಆದರೆ ನನ್ನ ಸಿನಿಮಾ 3 ಗಂಟೆ ಇಲ್ಲ, 2 ಗಂಟೆ 10 ನಿಮಿಷ ಇದೆ.
ಹ್ಞೂ ಹ್ಞೂ ಓಕೆ.
you certificate ಸಿಗಿದೆ ಸೆನ್ಸಾರ್ ಬೋರ್ಡಿಂದ, ಅದು ವೆರಿ ರೇರ್.
ಹ್ಞೂ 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 ಹ್ಞೂ
ಇವತ್ತು UA ಅಥವಾ A ಸಿಗುತ್ತೆ ಹೊರತು ಎಲ್ಲೋ ಒಂದು ಕಡೆ ಒಂದು you certificate ಹೊಟ್ಟೋಗಿದೆ ಈಗ.
ಕರೆಕ್ಟ್.
ಅಂಥ ಕಾಲದಲ್ಲಿ ಸೆನ್ಸಾರ್ ಅವ್ರು ಅಪ್ರಿಷಿಯೇಟ್ ಮಾಡಿ you certificate ಕೊಟ್ಟಿದ್ದಾರೆ ಸಿನಿಮಾಗೆ.
ಹ್ಞೂ
ಸೊ ನನಗದು ಫಸ್ಟು ಮೊದಲನೇ ಹಂತದಲ್ಲಿ ಗೆದ್ದಿದ್ದೀನಿ ಅನಿಸ್ತು.
ನಿಜ ನಿಜ.
ಮತ್ತು ಇಡೀ ಸಿನಿಮಾ ಒಂದು ಪ್ರಾಮಾಣಿಕವಾಗಿ ಮಾಡಿದ್ದೀವಿ, ಒಂದು ಪ್ರಾಮಾಣಿಕವಾದ ಒಂದು ಎಫರ್ಟು.
ಹ್ಞೂ ಹ್ಞೂ ಬಟ್ ಗೌರಿ ಅನ್ನೋ ಟೈಟಲ್ಗೆ ನಾವು ಏನೋ ಸಿಗ್ನಿಫಿಕೆನ್ಸ್ ಇದೆಯಾ?
ಗೌರಿ ಅನ್ನೋ ಇದು ಹಲವಾರು ಬಾರಿ ಕೇಳಿದ್ದಾರೆ ಮತ್ತು ನಾನು ಹಲವಾರು ಬಾರಿ ಉತ್ತರ ನೀಡಿದ್ದೀನಿ.
ಹ್ಞೂ ಹ್ಞೂ
ಮುಂಚಿನ ಮುಹೂರ್ತದಲ್ಲೇ ನಾನು ಹೇಳ್ಬಿಟ್ಟೆ, ನನ್ನ ಅಕ್ಕನಿಗೆ ಈ ಟೈಟ್ಲ್ ಇಟ್ಟಿದ್ದೀನಿ ಹೊರತು ಅವಳಿರೋ ಪ್ರೀತಿ ಒಂದು ಡೆಡಿಕೇಟ್ ಮಾಡಿದ್ದೀನಿ ಹೊರತು ಗೌರಿ ಮತ್ತು ಗೌರಿ ಲಂಕೇಶಿನ ಕತೆಗೆ ಅದು ಏನು ಕನೆಕ್ಷನ್ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ
ಮತ್ತು ಅದನ್ನು ಬಿಟ್ಟು ಅಫ್ಕೋರ್ಸ್ ನಾವು ಒಂದು ಸಾಂಗನ್ನು ಗೌರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ, ಒಂದು ಟೈಟಲ್ ಟ್ರ್ಯಾಕೇ ಅವಳಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಗೌರಿ ಲಂಕೇಶ್ ನಾನೊಬ್ಬ ತಮ್ಮನಾಗಿ ಅವಳ ಬಗ್ಗೆ ಇರೋ ಒಂದು ಪ್ರೀತಿ ಅಭಿಮಾನ ಕ್ಕೋಸ್ಕರ ಈ ಟೈಟ್ಲ್ ಇಟ್ಟಿದ್ದೀನಿ ಹೊರತು ಗೌರಿ ಲಂಕೇಶ್ಗೂ ಗೌರಿಗೂ ಏನು ಕನೆಕ್ಷನ್ ಇಲ್ಲ.
ಹ್ಞೂ ಹ್ಞೂ ಸೊ ಫೈನಲ್ ಆಗಿ ಕನ್ನಡ ಚಿತ್ರರಂಗದ ಇವತ್ತಿನ ಸ್ಥಿತಿಗತಿ ಹೇಗಿದೆ ನಿಮ್ಗೆ ಗೊತ್ತು. ಭಾಳಷ್ಟು ಸಿನಿಮಾಗಳು ಬರ್ತಾ ಇದೆ, ಅದ್ರ ಜನ ಬರ್ತಾ ಇಲ್ಲ ಅನ್ನೋ ಥರ ಆಗಿದೆ. ಎಲ್ಲೋ ಒಂದು ಕಡೆ ಪ್ಯಾನ್ ಇಂಡಿಯಾ ಸಿನಿಮಾಗೆ ಒಂದಷ್ಟು ಜನ ಬರ್ತಾರೆ. ಆಮೇಲೆ ಮೊನ್ನೆ ಕಲ್ಕಿ ಥರದ ಒಂದು ಸಿನಿಮಾ ಹಿಟ್ಟಾಗ್ಬಿಡ್ತು. ಸೊ ಈ ಥರ ಜನ ಬರ್ತಾರೆ. ಅದಕ್ಕಿಂತ ಮುಂಚೆ ಆನಿಮಲ್ ಥರ ಹಿಟ್ಟಾಯಿತು. ಮಧ್ಯದಲ್ಲಿ ಎಷ್ಟೋ ಸಿನಿಮಾಗಳು ಎಲ್ಲ ಭಾಷೆನಲ್ಲೂ ಕೂಡ ಇದಾಗ್ತಾ ಇದೆ. ಸೊ ಅಂಥ ಕನ್ನಡದಲ್ಲೂ ಕೂಡ ಅದೇ ಥರದ ಒಂದು ಡ್ರೈ ವಾತಾವರಣ ಇದೆ. ಸೊ ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿನಿಮಾ ನನ್ನ ಪ್ರಕಾರ ಒಬ್ಬ ನಿರ್ದೇಶಕನಾಗಿ, ಒಬ್ಬ ಪ್ರೇಕ್ಷಕನಾಗಿ, ವೀಕ್ಷಕನಾಗಿ ನಾನು ನೋಡೋದು, ಸಿನಿಮಾ ಚೆನ್ನಾಗಿದ್ದರೆ ನನ್ನನ್ನು ಒಬ್ಬ ಪ್ರೇಕ್ಷಕನಾಗಿ ಆ ಸಿನಿಮಾ ಮಂದಿರಕ್ಕೆ ಎಳೆಯುತ್ತೆ,
ಹ್ಞೂ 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 ಹ್ಞೂ
ಆ ಸಿನಿಮಾನೇ ಎಳೆಯುತ್ತೆ ನಮ್ಮನ್ನು.
ಹ್ಞೂ ಹ್ಞೂ
ಆಮೇಲೆ ಇವತ್ತು ವರ್ಡ್ ಆಫ್ ಮೌತಿಂದನೇ ಸಿನಿಮಾ ನಡೀತಾ ಇರೋದು.
ಕರೆಕ್ಟ್.
ನೀವು ಏನೇ ಪಬ್ಲಿಸಿಟಿ ಮಾಡ್ಬೋದು, ಮಾರ್ಕೆಟಿಂಗ್ ಮಾಡ್ಬೋದು, ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಮ್ಯಾಟ್ನಿ ಶೋನಲ್ಲೇ ನಮ್ಮ ವಿಮರ್ಶೆ ಬರುತ್ತೆ ಹೊರಗೆ.
ಹ್ಞೂ ಹೌದು ಹೌದು.
ಅದು ಇವತ್ತು ಪತ್ರಿಕೆ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ವಿಮರ್ಶೆ, ಅದನ್ನು ಜನನೂ ಅದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ.
ಹ್ಞೂ ಹ್ಞೂ
ಆದರೆ ಕೆಲವು ಜನರು ಸೀರಿಯಸ್ ಆಗಿ ತಗೊತಾರೆ.
ಹ್ಞೂ
ಆದರೆ ಅದು ಬಿಟ್ಟರೆ the main reason what is working out ಅಂದರೆ ಜನರ ವಿಮರ್ಶೆ. ನೀವು ನಾನು ಹಿಂದೆ ಹೇಳಿದೆ, ಮಂಜುಮಲ್ ಬಾಯ್ಸ್ ಅಂತ ಒಂದು ಕೇರಳ ಸಿನಿಮಾ ಬಂತು.
ಹ್ಞೂ ಹೌದು.
ಅದು ನಾನಂತೂ ಬೆಂಗಳೂರಲ್ಲಿ ಒಂದು ಪೋಸ್ಟರ್ ನೋಡಿಲ್ಲ, ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ನೋಡಿಲ್ಲ.
ಹ್ಞೂ ಹ್ಞೂ
ಬೆಂಗಳೂರಲ್ಲೇ ಅದು ಕೋಟ್ಯಾಂತರ ರೂಪಾಯಿಗೆ ಗಳಿಸಿದ್ದೆ.
ಹೌದು.
ಯಾಕೆ?
ಹ್ಞೂ
that is because of ಜನರ ವಿಮರ್ಶೆ.
ಕರೆಕ್ಟ್.
ಜನರ ವಿಮರ್ಶೆಯಿಂದ ಇವತ್ತು ಸಿನಿಮಾಗೆ ಬರಬೇಕೇ ಹೊರತು ನಾವು ಬೇರೆ ಯಾವ ಮಾಧ್ಯಮದ ವಿಮರ್ಶೆ ಮೂಲಕ ಜನರು ಥಿಯೇಟ್ರಿಗೆ ಬರ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ನಮಗೆ ತೃಪ್ತಿ ಕೊಡುತ್ತೆ.
ಹ್ಞೂ
ಮಾಧ್ಯಮದವರು ನಮಗೆ ಬೆನ್ನು ತಟ್ತಾ ಇದ್ದಾರೆ, ವಿಮರ್ಶೆ ನೀಡಿದ್ದಾರೆ, ಒಳ್ಳೆ ಸಿನಿಮಾದ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ.
ಹ್ಞೂ
ಆದರೆ ಇವತ್ತು ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾ ಅಂದರೆ ಜನ ಬಂದೇ ಬರ್ತಾರೆ.
ಹ್ಞೂ
ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬಂದೇ ಬಂದು ನೋಡ್ತಾರೆ. ಏನೋ ಒಂದು ಇರಬೇಕು, ವಿಶೇಷ ಇರಬೇಕು, ವಿಶೇಷತೆ ಇರಬೇಕು, ಅದು ಸಿನಿಮಾನಲ್ಲಿ ಅವಾಗ ಬಂದು ಬರ್ತಾರೆ ಜನ.
ಎಕ್ಸಾಕ್ಟ್ಲಿ.
ಏನೂ ಇಲ್ಲ ಅಂದರೆ ನೀನು 2 ಅವರ್ ಜನನ ಕೂಡಿಸೋದು ತುಂಬ ಕಷ್ಟ ಇದೆ.
ತುಂಬ ಕಷ್ಟ ಇದೆ. ಸೊ ಜನ ನೀವು ಹೇಳಿದಂಗೆ ಒಳ್ಳೆ ಸಿನಿಮಾಗಳನ್ನ ಬೆನ್ತಟ್ತಾರೆ. ಸೊ ಆ ಥರ ಸಿನಿಮಾ ಗೌರಿ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ನಿಮ್ಮ ಒಂದು 24 ವರ್ಷದ journey, it's not a small journey. ಸಾಕಷ್ಟು ಸಿನಿಮಾಗಳು ಮಾಡಿದಿರ. ಇದು ವಿಶೇಷವಾದ ಸಿನಿಮಾ ಆಗುತ್ತೆ because of so many reasons. ಆಮೇಲೆ ಕಾಲ ಕೂಡ ಬದಲಾಗಿದೆ. 2024, ನೀವು 2000ನೇ ಇಸ್ವಿನಲ್ಲಿ ಶುರು ಮಾಡಿದಾಗ ಏನಿತ್ತು ಅದಕ್ಕೆ ಕಂಪ್ಲೀಟ್ ಬೇರೆ ಥರ ಆಗಿದೆ. ಹಿಂಗಾಗಿ ಅದನ್ನೆಲ್ಲವನ್ನು ಅರ್ಥ ಮಾಡಿಕೊಂಡು ಆಡಿಯನ್ಸ್ ಬದಲಾಗಿದ್ದಾರೆ. ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿರ್ತೀರಾ ಅಂತ ನಾನು ಅಂದ್ಕೊಂಡು.
ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಮತ್ತು ನನಗೆಲ್ಲ ಥರದ ಸಾಥ್ ನೀಡ್ಯಾರ ಇಡೀ ತಂಡ.
ಹ್ಞೂ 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 ಹ್ಞೂ
ಯುವ ಪ್ರತಿಭೆಗಳು ಕೂಡ ಬಂದಿದೆ, ಅನುಭವಿ ಕಿಲಾಡಿಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ದೊಡ್ಡ ಸಿನಿಮಾ ಇದು. ಯಾವುದೇ ಒಂದು ದೊಡ್ಡ ಸಿನಿಮಾದ ಮುಂದೆ ಇದು ಎಲ್ಲೂ ಕಡಿಮೆ ಬಜೆಟ್ಟಿನ ಆಗಲಿ ಅಥವಾ ಆರ್ಟಿಸ್ಟಲ್ಲಿ ಎಲ್ಲೋ ಕೊರತೆ ಆಗಲಿ, ಟೆಕ್ನಿಷಿಯನ್ಸಲ್ಲಿ ಕೊರತೆ ಆಗಲಿ ಮಾಡಿಲ್ಲ.
ಹ್ಞೂ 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 ಹ್ಞೂ.
ಎಲ್ಲ ನಂಬರ್ 1 ಇದ್ದಾರೆ. ಒಂದು ಪ್ರಾಮಾಣಿಕವಾಗಿ ಮಾಡೋದ್ರಿಂದ ಕನ್ನಡಿಗರು ನನ್ನ ಬೆನ್ನು ತಟ್ತಾರೆ, ಇಷ್ಟಪಡ್ತಾರೆ. ಒಂದು ಒಳ್ಳೆ ಮೆಸೇಜ್ ಇದೆ. ಡೆಫಿನೆಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಗೌರೀಶ್ ಅಕ್ಕಿಗೆ ಲೈಕ್ ಆಗುತ್ತೆ ಅಂತ ಹೇಳ್ತೀನಿ.
Thank you, thank you very much like Indrajit ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you,
and all the best ನಿಮಗೆ ಮತ್ತು ನಿಮ್ಮ ತಂಡಕ್ಕೆ, ಮತ್ತು ಹೊಸ ತಂಡಕ್ಕೆ, ಹೊಸ ಪ್ರತಿಭೆಗಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ, ಜನ ಇಷ್ಟಪಡೋ ಥರ ಆಗಲಿ ಅಂತ ಅನ್ಕೋತೀನಿ. Thank you very much.
thank you Gaurish, thank you very much.
Thanks a lot. So ಸ್ನೇಹಿತರೆ, ಇದು ಇಂದ್ರಜಿತ್ ಲಂಕೇಶ್ ಅವ್ರ ಜೊತೆಗೆ ಮಾತಾಡಿದ್ವಿ ನಾವು. ಸಿನಿಮಾ ಬ್ಯಾಕ್ಗ್ರೌಂಡ್ ನೀವು ನೋಡ್ತಾ ಇದ್ದೀರಾ, ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ 15ನೇ ತಾರೀಕಿಗೆ, ಆಗಸ್ಟ್ 15ನೇ ತಾರೀಕಿಗೆ. ಸೊ ನಾವು ಬರೀ ಗೌರಿ ಬಗ್ಗೆ ಮಾತಾಡದೆ, ಸಿನಿಮಾದ ಬಗ್ಗೆ ಮಾತಾಡದೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇಂದ್ರಜಿತ್ ಅವ್ರ ಮೇಲೆ ಲಂಕೇಶ್ ಅವ್ರ ಪ್ರಭಾವ ಮತ್ತು ಅವರ ದಾರಿ, ಇವ್ರ ದಾರಿ ಹೇಗೆ ಅದು ಬೇರೆ ಆಗಿತ್ತು, ಮತ್ತು ಆಗಿನ ಕಾಲ ಹೇಗಿತ್ತು ಅನ್ನೋದನ್ನು ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಸೊ ಒಂದಂತೂ ಕಾಮನ್ ಫ್ಯಾಕ್ಟರ್ ಏನಂದರೆ, ಒಳ್ಳೆ ಸಿನಿಮಾಗಳನ್ನ ಜನ ಆವಾಗಲೂ ನೋಡ್ತಿದ್ರು, ಈಗಲೂ ನೋಡ್ತಾರೆ. ಸೊ ಗೌರಿಯನ್ನು 15ನೇ ತಾರೀಕು ರಿಲೀಸ್ ಆಗ್ತದೆ, ದಯವಿಟ್ಟು ಹೋಗಿ ನೋಡಿ ಮತ್ತು ನಿಮ್ಮ ಫೀಡ್ಬ್ಯಾಕನ್ನು ಚೆನ್ನಾಗಿದೆ ಅಂದ ತಕ್ಷಣ ನಿಮ್ಮ ಸ್ನೇಹಿತರಿಗೆ ಅದನ್ನು ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾನೆ. ನೋಡ್ತಾರೆ Gaurish Akki Studio, ಖಂಡಿತ ನೋಡಿ Gauri on 15th of August. ನಮಸ್ಕಾರ.